Hi friends, welcome back to my channel. ಇವತ್ತು ಹಂಡ್ರೆಡ್ ಪರ್ಸೆಂಟ್ ಹೆಲ್ದಿ ರೆಸಿಪಿ. ಇದು ಇಷ್ಟೊಂದು ಹೆಲ್ದಿ ಅಂದರೆ ಇದು ತಿಂದ ಮೇಲೆ ನಿಮ್ಗೆ ಗೊತ್ತಾಗುತ್ತೆ, ಚರ್ಮದ ಕಾಂತಿ, ಕೂದಲ ಬೆಳವಣಿಗೆಗೆ, ನಮ್ಮ ತ್ವಚೆಗೆ, ರಕ್ತಹೀನತೆಗೆ ಅಂತೂ ರಾಮಬಾಣ ಅಂತ ಹೇಳ್ಬೋದು. ಇದು ಕ್ಯಾರೆಟ್ ಮತ್ತು ಬೀಟ್ರೋಟ್ ಹಲ್ವಾ. ಹೌದು ಫ್ರೆಂಡ್ಸ್, ಇವತ್ತು ಆರೋಗ್ಯಕರವಾದ ಹಲ್ವಾ ಮಾಡ್ತಾಯಿದ್ದೀನಿ. ಇದರಲ್ಲಿ ಯಾವ ರೀತಿ ನಾನು ಆರೋಗ್ಯಕರವಾಗಿ ಅಂತ ಹೇಳ್ತಾ ಇದ್ದೀನಿ ಅಂತ ನಿಮಗೆ ಮಾಡ್ತಾ ನಿಮಗೆ ತೋರಿಸ್ತಾ ಹೇಳ್ತಾ ಹೋಗ್ತೀನಿ. ನೋಡಿ, ಇದು ಬೀಟ್ರೋಟ್, ಎರಡು ಬೀಟ್ರೋಟ್ ನಾನು ತುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ಹಾಗೆ ಎರಡು ಕ್ಯಾರೆಟ್ ಕೂಡ ನಾನು ತುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ಕ್ಯಾರೆಟ್ ಕಣ್ಣಿಗೆ ತುಂಬಾ ಒಳ್ಳೆಯದು, ಬೀಟ್ರೋಟ್ ಅಷ್ಟೇ. ಇದು ಹಿಮೋಗ್ಲೋಬಿನ್ ಕಮ್ಮಿ ಇದ್ದವ್ರಿಗಂತೂ ಹಂಡ್ರೆಡ್ ಪರ್ಸೆಂಟ್ ರಾಮಬಾಣ ಅಂತ ಹೇಳ್ಬೋದು ಅಲ್ವಾ. ಹಿಮೋಗ್ಲೋಬಿನ್ ಅಂದರೆ ರಕ್ತಹೀನತೆ ಕಮ್ಮಿ ಇದ್ದವರು ಇದನ್ನು ಅವಾಗವಾಗ ನೀವು ಬೀಟ್ರೋಟ್, ಕ್ಯಾರೆಟ್ ಈ ರೀತಿ ಯಾವುದಾದ್ರೂ ರೀತಿಯಲ್ಲಿ ಯೂಸ್ ಮಾಡಿ. ನಾನಿವತ್ತು ಈ ರೀತಿಯಾಗಿ ನಾನು ಅಂದರೆ ತುಂಬ ಆರೋಗ್ಯಕರವಾದ ರೆಸಿಪಿ. ಕೆಲವೊಂದು ಸಲ ಬೀಟ್ರೋಟ್ ಪಲ್ಯ, ಕ್ಯಾರೆಟ್ ಪಲ್ಯ ಎಲ್ಲ ತಿಂತಾ ಇರ್ತೀವಿ. ಒಂದು ಸಲ ಈ ಥರ ಸ್ವೀಟ್ ಮಾಡೋಣ ಅಂತ ಬನ್ನಿ, ಯಾವ ರೀತಿ ಮಾಡೋದಂತ ಒಂದೊಂದಾಗಿ ತೋರಿಸ್ತೀನಿ ನೋಡಿ ಯಾವ ರೀತಿ ಅಂತ. ಇಲ್ಲಿ ಒಂದು ಕಡಾಯಿಯಲ್ಲಿ ಒಂದು ದೊಡ್ಡ ಸ್ಪೂನಲ್ಲಿ ನಾನು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಬಿಸಿ ಆದಮೇಲೆ ಕ್ಯಾರೆಟ್ ಮತ್ತು ಬೀಟ್ರೋಟ್ ಹಾಕ್ಕೊಂಬಿಟ್ಟು ನೋಡಿ ಈ ರೀತಿ ಹಾಕ್ಕೊಂಡು ಇದನ್ನು ತುಪ್ಪದಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕ್ಯಾರೆಟ್ ಮತ್ತು ಬೀಟ್ರೋಟಲ್ಲಿ ನೀರಿನಂಶ ಇರುತ್ತೆ, ಹಾಗಾಗಿ ನಾನು ಇದರಲ್ಲಿ ನೀರು ಹಾಕ್ತಾಯಿಲ್ಲ. ಹಾಲು ನೀರು ಏನು ಬೇಡ. ಇದನ್ನು ಹೈ ಫ್ಲೇಮಲ್ಲೇ ಇದನ್ನು ಚೆನ್ನಾಗಿ ಕುಕ್ ಮಾಡ್ಕೊಳ್ಳೋಣ. ಅದರಲ್ಲೇ ಇರುವಂತಹ ನೀರಿನ ಅಂಶದಿಂದಲೇ ಅದು ಚೆನ್ನಾಗಿ ಕುಕ್ ಆಗುತ್ತೆ, ಬೇಯುತ್ತೆ. ಇಲ್ಲಿ ಇನ್ನೊಂದು ಸ್ಪೂನಷ್ಟು ನಾನು ತುಪ್ಪನ ಹಾಕ್ತಾಯಿದ್ದೀನಿ. ಇದು ತುಪ್ಪ ಮನೆಯಲ್ಲಿ ಮಾಡಿರುವಂತಹ ತುಪ್ಪ ಇದು. ಹಾಗಾಗಿ ಇದನ್ನು ಹಾಕ್ಕೊಂಡು ನೋಡಿ ಈ ರೀತಿಯಾಗಿ ನಾನು ಫ್ರೈ ಮಾಡ್ತಾ ಇರ್ತೀನಿ. ಈ ಥರ ಮಿಕ್ಸ್ ಮಾಡ್ಕೊಳ್ತಾನೆ ಇರಬೇಕು. ನಂತರ ಇಲ್ಲಿ ಇದನ್ನು ಒಂದು ಐದು ನಿಮಿಷ ಲೋ ಮೀಡಿಯಮ್ ಫ್ಲೇಮಲ್ಲಿ ಮುಚ್ಚಿಟ್ಬಿಡಬೇಕು. ಚೆನ್ನಾಗಿ ಅದು ಕುಕ್ ಆಗುತ್ತೆ, ಬೇಯ್ತಾ ಇರುತ್ತೆ. ಅಷ್ಟರಲ್ಲಿ ನಾನು ಇಲ್ಲಿ ಏನು ಮಾಡ್ತೀನಿ ಅಂದರೆ ಒಂದು ಹತ್ತರಿಂದ ಹನ್ನೆರಡು ಗೋಡಂಬಿ ತೊಗೊಂಡಿದ್ದೀನಿ, ಹಾಗೆ ಬಾದಾಮಿ. ಅದೇ ರೀತಿಯಾಗಿ ಇದನ್ನು, ಯಾಕಂದರೆ ನಾವು ನೀರು ಹಾಕಿಲ್ಲ, ಹಾಲು ಹಾಕಿಲ್ಲ, ಹಾಗಾಗಿ ಇದನ್ನು ಸ್ವಲ್ಪ ನೋಡ್ತಾ ಇರಬೇಕು, ಚೆಕ್ ಮಾಡ್ತಾ ಇರಬೇಕು. ಸೊ ಅದನ್ನು ನಾನು ಒಂದು ಸಲ ಮಿಕ್ಸ್ ಮಾಡಿಕೊಂಡು ಇಲ್ಲಿ ಬಾದಾಮಿ ಸಣ್ಣ ಸಣ್ಣ ಪೀಸ್ ಮಾಡಿ ಇಟ್ಕೊಳ್ತೀನಿ. ಬಾದಾಮಿ, ಗೋಡಂಬಿ ಅಥವಾ ದ್ರಾಕ್ಷಿ ಕೂಡ ಹಾಕ್ಕೋಬೋದು. ಆಲ್ರೆಡಿ ಕ್ಯಾರೆಟ್ ಮತ್ತು ಬೀಟ್ರೋಟ್ ತುಂಬ ಸ್ವೀಟ್ ಇರುತ್ತೆ ಅದು, ಹಾಗಾಗಿ ನಾನು ದ್ರಾಕ್ಷಿ ಹಾಕ್ತಾಯಿಲ್ಲ. ದ್ರಾಕ್ಷಿ ಬೇಕಂದರೆ ಹಾಕ್ಕೊಳ್ಳಿ, ಇನ್ನೂ ಒಳ್ಳೆಯದು. ಇಲ್ಲಿ ನೋಡಿ, ಬಾದಾಮಿ ಮತ್ತು ನಾನು ಗೋಡಂಬಿನ ಕಟ್ ಮಾಡಿ ಈ ಥರ ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ಮತ್ತೆ ನೋಡಿ ಈ ರೀತಿಯಾಗಿ ಕುಕ್ ಆಗ್ತಾಯಿದೆ ಏನಂತ ನಾವು ಕರೆಕ್ಟಾಗಿ ಒಂದು ಸಲ ಚೆಕ್ ಮಾಡ್ತಾ ಇರಬೇಕು. ಇದು ಒಂದು ಹತ್ತರಿಂದ ಹದಿನೈದು ನಿಮಿಷದಲ್ಲಿ ಆಗುವಂಥ ರೆಸಿಪಿ. ನಿಮಗೇನಾದರೂ ಸ್ವೀಟ್ ತಿನ್ನಬೇಕು, ಆರೋಗ್ಯಕರವಾದ ಸ್ವೀಟ್ ತಿನ್ನಬೇಕು ಅಂತ ಅನಿಸಿದರೆ ಇದನ್ನು ಅವಾಗವಾಗ ಮಾಡ್ಕೊಳ್ಳಿ. ಒಂದು ಕಪ್ಪಷ್ಟು ನಾನು ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲ ಕೂಡ ಇದು ಆರೋಗ್ಯಕ್ಕೆ ಒಳ್ಳೆಯದು ಹೇಳಿದ್ನಲ್ವ. ರಕ್ತಹೀನತೆ ಇರೋರು, ಹಿಮೋಗ್ಲೋಬಿನ್ ಕಮ್ಮಿ ಇದ್ದವರಿಗೆ ಇದೇ ರೀತಿಯಾಗಿ ಮಾಡ್ಕೊಳ್ಳಿ. ಸಕ್ಕರೆನ ಯೂಸ್ ಮಾಡಬೇಡಿ, ಆದಷ್ಟು ಸಕ್ಕರೆನ ಅವಾಯ್ಡ್ ಮಾಡಿ ಅಂತ ಹೇಳ್ತಾ ಬೆಲ್ಲನ ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ, ಈ ರೀತಿಯಾಗಿ ಆ ಬೆಲ್ಲದ ಪಾಕದಲ್ಲಿ ಮತ್ತು ಆ ಕ್ಯಾರೆಟ್ ರಸದಲ್ಲಿ ಕುಕ್ ಆಗುತ್ತೆ, ಬೇಯುತ್ತೆ. ಅದನ್ನು ನಾನು ಎಲ್ಲ ಮಿಕ್ಸ್ ಮಾಡಿಕೊಂಡು ಸೈಡಲ್ಲಿ ಸಿಮ್ಮಲ್ಲಿ ಇಡ್ತೀನಿ, ಅದು ಬೇಯ್ತಾ ಇರುತ್ತೆ. ಅಷ್ಟರಲ್ಲಿ ನಾನಿಲ್ಲಿ ಗೋಡಂಬಿ ಮತ್ತು ಬಾದಾಮಿನ ಫ್ರೈ ಮಾಡ್ಕೊಳ್ತೀನಿ. ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ತುಪ್ಪ ಬಿಸಿ ಆದಮೇಲೆ ನೋಡಿ ಈಗ ಗೋಡಂಬಿ ಬಾದಾಮಿನ ಫ್ರೈ ಮಾಡ್ಕೊಳ್ತೀನಿ. ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಇದನ್ನು ಅದರಲ್ಲಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಫ್ರೈ ಆಯಿತು, ನಾನು ಸೈಡಲ್ಲಿ ಇಟ್ಟಿದ್ದೀನಿ. ಈಗ ನೋಡಿ ತೋರಿಸ್ತೀನಿ, ಇದು ಕೂಡ ಎಲ್ಲ ಬೆಲ್ಲ ಮತ್ತು ಎಲ್ಲ ಕರೆಕ್ಟಾಗಿ ಕುಕ್ಕಾಗಿದೆ ನೋಡಿ, ಬೆಂದಿದೆ. ಇಷ್ಟಾದರೆ ಸಾಕು. ಈಗ ಫ್ರೈ ಮಾಡಿರುವಂತಹ ತುಪ್ಪದಲ್ಲಿ ಡ್ರೈ ಫ್ರೂಟ್ಸ್ ಇದೆ ಅಲ್ವಾ, ಅದನ್ನು ಇದರಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಲೋ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಒಂದು ಐದರಿಂದ ಆರು ಏಲಕ್ಕಿನ ಬೀಜ ತೆಗೆದು ಕುಟ್ಟುಬಿಟ್ಟು ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಏಲಕ್ಕಿ ಕೂಡ ಹಾಕೊಳ್ಳೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ರುಚಿ ರುಚಿಯಾದ ಆರೋಗ್ಯಕರವಾದ ಈ ಹಲ್ವಾ ರೆಡಿ ಆಯಿತು. ಸೊ ಅವಾಗವಾಗ ಏನಾದರೂ ನಿಮಗೆ ರು ಸ್ವೀಟ್ ತಿನ್ನಬೇಕು ಅಂತ ಅನಿಸಿದರೆ ಈ ರೀತಿ ಆರೋಗ್ಯಕರವಾದ ಸ್ವೀಟ್ ಮಾಡಿ ತಿನ್ನಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಈ ಹಲ್ವಾ ರೆಡಿ ಆಯಿತು. ಬಿಸಿ ಬಿಸಿ ತಿಂತಾಯಿದ್ದರೆ ಅದ್ರ ಮಜಾನೇ ಬೇರೆ, ತುಂಬ ಚೆನ್ನಾಗಿರುತ್ತೆ. ನನಗಂತೂ ಇದೇ ರೀತಿಯಾಗಿ ನಾನು ಅವಾಗವಾಗ ಮಾಡ್ತಾ ಇರ್ತೀನಿ. ಲಾಸ್ಟ್ ವಿಡಿಯೋದಲ್ಲಿ ನಾನು ಕ್ಯಾರೆಟ್ ಮತ್ತು ಬೀಟ್ರೂಟ್ನ ಯೂಸ್ ಮಾಡಿ ಒಂಥರ ಪರಾಟ ಥರ ಮಾಡಿ ತೋರಿಸಿದ್ದೆ. ಅದು ಕೂಡ ತುಂಬ ರುಚಿಯಾಗಿತ್ತು. ಹೇಳಿದ್ನಲ್ವ, ಒಂದೊಂದು ರೀತಿಯಲ್ಲಿ ನಾವು ಕ್ಯಾರೆಟ್ ಮತ್ತು ಬೀಟ್ರೂಟನ್ನು ಸ್ವಲ್ಪ ಡಿಫ್ರೆಂಟಾಗಿ ಅವಾಗವಾಗ ಮಾಡಿ ತಿನ್ನಬೇಕು. ಆರೋಗ್ಯಕರವಾದ ರೆಸಿಪಿ ಮನೆಯಲ್ಲಿ ನಾವು ಮಾಡಿ ಆರೋಗ್ಯಕರವಾಗಿರ್ಬೋದು. ಏನಂತೀರಾ? ಸೊ ನೋಡಿ, ನಾನು ಈ ರೀತಿಯಾಗಿ ಬಿಸಿ ಬಿಸಿಯಾಗಿ ಈಗ ಸರ್ವ್ ಮಾಡ್ತಾಯಿದ್ದೀನಿ, ಕೊಡ್ತೀನಿ. ಎಲ್ಲರೂ ಇಷ್ಟಪಟ್ಟು ತಿಂದರು. ನೀವು ಕೂಡ ಇದೇ ರೀತಿ ಮಾಡಿ ಅಂತ ಹೇಳ್ತಾ, ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಮತ್ತು ಇನ್ನೊಂದು ಆರೋಗ್ಯಕರವಾದ ರೆಸಿಪಿ ಜೊತೆ ಸಿಗ್ತೀನಿ. Thank you for watching. Bye, take care. ನೋಡಿ, ಈ ರೀತಿಯಾಗಿ ನೀವು ತಿಂತಾ ಇದ್ದರೆ ಈ ಹಲ್ವಾ ರುಚಿ ಮರೆಯೋದೇ ಇಲ್ಲ. ಮಾಡ್ತೀರಲ್ವಾ? ಮತ್ತೆ ಸಿಗ್ತೀನಿ. ಬಾಯ್.